ನೀವು ಮಾಡತಕ್ಕಂಥ ಈ ಸಣ್ಣ ತಪ್ಪು ನಿಮ್ಮ ಹಬ್ಬದ ಶಕ್ತಿಯನ್ನೇ ಕುಂದಿಸ್ಬಿಡುತ್ತೆ. ಯಾವುದು ಗೊತ್ತಾ? ಗಣಪತಿ ಹಾಗೂ ಗೌರಿಯನ್ನ ವಾಸ್ತು ಪ್ರಕಾರವಾಗಿ ಪೂಜೆ ಮಾಡತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಗಣಪತಿಯ ಮಂಟಪವನ್ನ ನಿರ್ಮಾಣ ಮಾಡಿಕೊಂಡು ಷೋಡಶೋಪಚಾರ ಪೂಜೆಯಾಗಿ ಭಕ್ತಿನುಸಾರವಾಗಿ ಪೂಜೆ ಮಾಡ್ತಾರೆ. ಆದ್ರೆ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ ಗಣಪತಿಯನ್ನ ಯಾವ ದಿಕ್ಕಿಗೆ ಇಟ್ಟು ಪೂಜೆ ಮಾಡಬೇಕು ಅಂತ. ಸ್ವರ್ಣಗೌರಿಯನ್ನ ಗಣಪತಿಯನ್ನ ಪೂರ್ವಾಭಿಮುಖವಾಗಿ, ಉತ್ತರಾಭಿಮುಖವಾಗಿ, ಪಶ್ಚಿಮಾಭಿಮುಖವಾಗಿ ಪೂಜೆಯನ್ನ ಮಾಡತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ದಕ್ಷಿಣಾಭಿಮುಖವಾಗಿ ಗಣಪತಿಯನ್ನ ಪೂಜೆ ಮಾಡಬಾರ್ದು. ನೀವು ನಿಂತು ಪೂಜೆ ಮಾಡತಕ್ಕಂಥ ದಿಕ್ಕು ಕೂಡ ಪೂರ್ವ ಹಾಗೂ ಉತ್ತರಕ್ಕೆ ಇದ್ರೆ ತುಂಬಾ ಶ್ರೇಯಸ್ಕರ. ಅದ ಅದೇ ರೀತಿ ನಿಮ್ಮ ಬಚ್ಚಲ ಮನೆ ಇದ್ರೆ ಅದ್ರ ಪಕ್ಕದ ಗೋಡೆಗೆ ಹೊಂದಿಕೊಂಡಂಗೆ ಗಣಪತಿಯನ್ನ ಕೂರಿಸಬಾರ್ದು. ಯಾವುದೇ ಕಾರಣಕ್ಕೂ ನೀವು ಮಲಗತಕ್ಕಂಥ ಮಂಚವಾಗಿರ್ಬೋದು, ನಿಮ್ಮ ರೂಮ್ ಅಂದ್ರೆ ಬೆಡ್ರೂಮ್ಗಳಾಗಿರ್ಬಾರ್ದು. ಹಾಗೆಯೇ ನೀವು ಕೂರಿಸತಕ್ಕಂಥ ಗೌರಿ ಹಾಗೂ ಗಣಪತಿಯ ವಿಗ್ರಹಗಳು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಬೆನ್ನೆಲುಬಾಗಿ ಇರಬಾರದು. ಅದೇ ರೀತಿ ಯಾವುದೇ ಕಾರಣಕ್ಕೂ ಆಗ್ನೇಯಾಭಿಮುಖವಾಗಿ, ನೈಋತ್ಯಾಭಿಮುಖವಾಗಿ, ವಾಯುವ್ಯಾಭಿಮುಖವಾಗಿ ಗೌರಿ ಗಣಪತಿಯನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಬಾರದು. ಸದಾಕಾಲ ಬ್ರಹ್ಮಸ್ಥಾನದಲ್ಲಿ ಅಂದ್ರೆ ಮನೆಯ ಬ್ರಹ್ಮಸ್ಥಾನದಲ್ಲಾಗಿರ್ಬೋದು, ಪೂರ್ವಾಭಿಮುಖವಾಗಿ ಆಗಿರ್ಬೋದು, ಉತ್ತರಾಭಿಮುಖವಾಗಿ ಗಣಪತಿಯನ್ನ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಮನೆಯಲ್ಲಿ ಉತ್ತಮ ಶಾಂತಿ ನೆಲೆಸುತ್ತೆ, ಧನಾತ್ಮಕ ಶಕ್ತಿ ಮನೆಯಲ್ಲಿ ವೃದ್ಧಿಯಾಗತ್ತೆ.